ರಾಜೀವಗಾಂಧಿ ನಗರದ ಶ್ರೀ ಈಶ್ವರ ಬಡಾವಣೆಯಲ್ಲಿ ಶ್ರೀ ಈಶ್ವರ ಸಮುದಾಯ ಭವನ ಹಾಗೂ ಶ್ರೀ ಈಶ್ವರ ಸೇವಾ ಟ್ರಸ್ಟ್ ಉದ್ಘಾಟನಾ ಸಮಾರಂಭ, ಪ್ರವಚನ ಸಮಾರೋಪ. ರಾಜೀವಗಾಂಧಿ ನಗರದ ಶ್ರೀ ಈಶ್ವರ ಬಡಾವಣೆಯಲ್ಲಿ ಶ್ರೀ ಈಶ್ವರ ಸಮುದಾಯ ಭವನ ಹಾಗೂ ಶ್ರೀ ಈಶ್ವರ ಸೇವಾ ಟ್ರಸ್ಟ್ ಉದ್ಘಾಟನಾ ಸಮಾರಂಭ ಮತ್ತು ಹದಿಮೂರನೇ ವರ್ಷದ ಶ್ರಾವಣ ಮಾಸದ ಪ್ರಯುಕ್ತ ಕೋಡಿಕೊಪ್ಪದ ಹಠಯೋಗಿ ಶ್ರೀ ವೀರಪ್ಪಜ್ಜನವರ ಜೀವನ ದರ್ಶನ ಪ್ರವಚನ ಸಮಾರೋಪ ಸಮಾರಂಭದ ಕಾರ್ಯಕ್ರಮ ರವಿವಾರ ಜರುಗಿತು. ಶಿವಕುಮಾರ ಮಹಾಸ್ವಾಮಿಗಳು ದಾಸೋಹಮಠ ಅಣ್ಣಿಗೇರಿ ದಿವ್ಯ ಸಾನ್ನಿಧ್ಯ ವಹಿಸಿದ್ದರು. ಜಿಲ್ಲಾ ಉಸ್ತುವಾರಿ ಸಚಿವ ಶ್ರೀ ಎಚ್ ಕೆ ಪಾಟೀಲ ಉದ್ಘಾಟನೆ ನೆರವೇರಿಸಿದರು. ಎಲ್ಡಿ ಚಂದಾವರಿ ಅಧ್ಯಕ್ಷತೆ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಬಿಬಿ ಅಸೂಟಿ, ರಾಜು ಕುರಡಗಿ ಆಗಮಿಸಿದ್ದರು.
ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸರ್ವ ಪರಮೇಶ್ವರನಲ್ಲಿ ಕೇಳಿದ್ರಂತೆ, ಪರಮೇಶ್ವರ ನನಗ ಇದು ಸಿಗ್ಬೇಕಂದ್ರೆ, ಸಮಾಧಾನ ಸಿಗ್ಬೇಕಂದ್ರೆ ಮಾನವರು ಏನ್ ಮಾಡ್ಬೇಕು ಅಥವಾ ಕೇಳಿದ್ರು. ಆ ಸಗಣಿ ಒಳಗಿರುವಂತ ಒಂದತ್ರ ಕೇಳಿದ್ರು, ಏನು ಸದ್ಗತಿ ಸಿಗ್ಬೇಕಂದ್ರೆ ಬಂದ ನಾರದ ಮಹರ್ಷಿಗಳೇ, ನೀವು ಮೊದಲು ಅಂತ ಹೇಳಿ ಕೇಳ್ಕೊಂಡು ಇಲ್ಲ ಹೋಗ್ಬಿಟ್ಟು ಈಗ ಈ ಮಗುವಿನ ಜೀವ ಹೋದ್ರ ಆ ನಾರದ ಮಹರ್ಷಿಗಳು ಆ ಮಗುವಿನ ಹತ್ರ ಬರ್ತಾರೆ ಅಂತ ನನಗೆ ಜೀವನ ದೊರೆಯೋದಕ್ಕೆ ಸಾಧ್ಯ ಆಯಿತು.
ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ ಜೋರಾದ ಚಪ್ಪಾಳೆಯೊಂದಿಗೆ ಸನ್ಮಾನಿತರಿಗೆ ಗೌರವಿಸೋಣ. ಭೀಮಪ್ಪ ಮಾಲ್ಗಿತ್ತಿಯವರಿಂದ ಪುಷ್ಪಾರ್ಪಣೆ. ಜ್ಞಾನ ಶರಣರ ನುಡಿಯಂತೆ ಜ್ಯೋತಿಯನ್ನ ಬೆಳಗಿಸುವುದರ ಮೂಲಕ ಉತ್ಸಾಹಿ ಟ್ರಸ್ಟಿನ ಹಾಗೂ ಸರ್ವ ಮಹನೀಯರಿಗೂ.
ಈಶ್ವರ ಸಮುದಾಯ ಭವನವನ್ನು, ಶ್ರೀ ಈಶ್ವರ ಶಿವ ಸಮುದಾಯ ಭವನವನ್ನು ಉದ್ಘಾಟನೆ ಮಾಡಿಸಿದ್ದೀರಿ ಹಾಗೂ ಟ್ರಸ್ಟನ್ನು ಉದ್ಘಾಟನೆ ಮಾಡಿದ್ದೀರಿ. ಈ ಭಾಗದೊಳಗೆ ಈ ಸಾತ್ವಿಕ ಸಂಘಟನೆ ಮಾಡೋದಕ್ಕೆ ಈಶ್ವರ ದೇವಸ್ಥಾನ ಒಂದು ಕೇಂದ್ರ ಬಿಂದುವಿನ ರೀತಿಯೊಳಗೆ ಕಾರ್ಯ ಮಾಡಿದೆ. ನಾನು ಇಲ್ಲೇನು ಈಗ ಇನ್ಫ್ರಾಸ್ಟ್ರಕ್ಚರ್ ಬರ್ತಾವೆ, ಗುಡಿ ಆಯಿತು, ಸಭಾಭವನ ಆಯಿತು, ಪುಟ್ಟಯ್ಯಜ್ಜನ ಸ್ಮರಣೆಯೊಳಗೆ ಉದ್ಯಾನವನ ಆಯಿತು, ಇವು ಎಲ್ಲ ಏನು ತೋರಿಸ್ತಾವಂದ್ರೆ ಈ ಭಾಗದ ಸಮುದಾಯ ಕ್ರಿಯಾಶೀಲವಾಗಿದೆ.
ಆ ಕ್ರಿಯಾಶೀಲ ಸಮುದಾಯಕ್ಕೆ ಒಂದು ದೊಡ್ಡ ಬಲ ಬೆಂಬಲ ಐತಿ. ಆ ಬಲ ಬೆಂಬಲನ ಎಲ್ ಡಿ ಚಂದಾವರಿಯವರು. ಟೆಂಪಲ್ ಕಟ್ಸೋ ಮುಂದಾಗಲಿ, ಸಮುದಾಯ ಭವನ ಕಟ್ಸೋ ಮುಂದಾಗಲಿ, ತಮ್ಮ ಗ್ರ್ಯಾಂಟ್ ಸಾಲಿಲ್ಲ ಅಂಥೇಳಿ ಅಸೂಟಿಯವರ ಹತ್ರದಿಂದ ಗ್ರ್ಯಾಂಟ್ ದುಡ್ಡು ತೊಗೊಂಡು ಇದಕ್ಕೆ ಹಾಕಿ ಕೊಡೋದಾಗಲಿ, ಒಟ್ಟು ಯೋಜನೆಯನ್ನು ಪೂರ್ಣಗೊಳಿಸೋದು. ನಿಮ್ಮ ಸಮುದಾಯದ ಎಲ್ಲ ಕಾರ್ಯಕ್ರಮಗಳಿಗೆ, ಅದು ಕೌಟುಂಬಿಕ ಕಾರ್ಯಕ್ರಮ ಇರ್ಬೋದು, ಧಾರ್ಮಿಕ ಕಾರ್ಯಕ್ರಮ ಇರ್ಬೋದು, ಸಾಮಾಜಿಕ ಕಾರ್ಯಕ್ರಮ ಇರ್ಬೋದು, ಇವೆಲ್ಲವಕ್ಕೂ ಸಹಿತ ಅನುಕೂಲ ಆಗೋ ರೀತಿಯಲ್ಲಿ ಈ ಸಮುದಾಯ ಭವನವನ್ನು ಕಟ್ಟಿದ್ದೀರಿ. ಅದಕ್ಕಾಗಿ ನಿಮ್ಮೆಲ್ಲರಿಗೂ ನಾನು ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಸಂತೋಜಿಯವರು ಒಂದು ಬೇಡಿಕೆಯನ್ನು ಇಟ್ಟರು. ಅದೇನು ನನ್ನ ಮುಂದೆ ಅದನ್ನು ಬೇಡಿಕೆ ಇಡೋ ಅವಶ್ಯಕತೆ ಇಲ್ಲ ನಿಮಗೆ. ನೀವೇ ಚಂದಾವರಿ ಕಡೆಯಿಂದ ಅದನ್ನೂ ಒಂದು ಮಾಡಿಸ್ಬೇಕು ಅಂತ ಪ್ಲ್ಯಾನ್ ಮಾಡಿಸ್ರಿ. ಅದೇನು ಬಂತ ಈ ರಾಜೀವ್ ಗಾಂಧಿ ವಾರ್ಡ್ನೊಳಗೇನು ಅನುದಾನ ಹಾಕ್ತೀನಿ, ಅದ್ರಾಗ ನೀವು ಇಷ್ಟು ಜಾಗ ಅವ್ರಿಗೆ ಕೊಡಬೇಕು ಅಂತ ಹೇಳಿ ಕರಾರು ಮಾಡಿ. ಕೋಡಿಕೊಪ್ಪದ ಹಠಯೋಗಿ ಶ್ರೀ ವೀರಪ್ಪಜ್ಜನ ಕುರಿತು ಪ್ರವಚನ ನಡೆದಿದೆ. ಇವತ್ತು ಸಮಾರೋಪ ಸಮಾರಂಭ ಇದೆ. ನಮ್ಮ ಭಾಗದ ಒಂದು ಪ್ರತಿಷ್ಠಿತ ಸತ್ಯಶಾಲಿ ಶಕ್ತಿಶಾಲಿ ಮಠ ಆಗಿದ್ರೂ ಸಹಿತ ಭಾಳ ಮಂದಿ ನಾವು ಆ ಮಠಕ್ಕೂ ಹೋದವರಿಲ್ಲ. ಇಲ್ಲೇ ಇಲ್ಲಿ ಎಷ್ಟು ಮಂದಿ ಹೋಗಿರೇನೋ ಗೊತ್ತಿಲ್ಲ. ಮೊನ್ನೆ ಏನು ದೊಡ್ಡ ಪ್ರಮಾಣದೊಳಗೆ ಜಾತ್ರೆ ನಡೀತು, ಅವತ್ತ ನಾನು ಹೋದವ ಮತ್ತೆ. ಅದಕ್ಕಿಂತ ಮೊದಲಕ್ಕೆ ನಾನು ಅಷ್ಟು ದೊಡ್ಡದಲ್ಲಿ ಬೆಳೆದದ ಅಥವಾ ಆ ಅಜ್ಜನ ಆ ಶ್ರೇಷ್ಠತೆ, ಅಜ್ಜನ ಶಕ್ತಿ ಎಷ್ಟಿತ್ತು ಅನ್ನೋದ್ರ ಬಗ್ಗೆ ಅರಿವೇ ಇರಲಿಲ್ಲ. ಅಂಥ ಒಬ್ಬ ಒಂದು ರೀತಿ ಬರೀ ಬಾಯಿಯೊಳಗಿದ್ರು ಅವರು, ಜನರಿಂದ ಜನರಿಗೆ ಬಾಯಿಯೊಳಗಿದ್ರು. ಅವರ ಪುಸ್ತಕ ಓದಿ ಅರ್ಥ ಮಾಡ್ಕೊಂಡವ್ರು ಭಾಳ ಕಡಿಮೆ.
ಈಗ ಪ್ರವಚನ ಆಕೈತಿ ಅಂದ್ರೆ ಒಂದು ಪುಸ್ತಕ ಬೇಕಾ ಅದಕ್ಕೆ? ಆ ಪುಸ್ತಕನ ಆಧರಿಸಿಕೊಂಡು ಈಗೇನು ಪ್ರವಚನ ಮಾಡಿದ್ದಾರೆ, ಅದು ಒಂದು ರೀತಿ ನಮ್ಮ ಭಾಗದ ಜನರಿಗೆ ಶಿಕ್ಷಣ ಹಾಗೆ ಅಂತ ಹೇಳಿ ಭಾವಿಸ್ಕೊತೀನಿ. ಒಟ್ಟಾರೆ ಈ ಭಾಗದೊಳಗೆ ಆಧ್ಯಾತ್ಮಿಕ ಚಟುವಟಿಕೆಗಳು ಭಾಳಷ್ಟು ನಡೀತಾ ಇವೆ. ನಾನು ಈಗ ಇಲ್ಲಿ ಬರೋಕ್ಕಿಂತ ಮುಂಚೆಕ ಕದಳಿ ಮಹಿಳಾ ಸಮಾವೇಶವನ್ನು ಉದ್ಘಾಟನೆ ಮಾಡಿದ್ದೀನಿ. ಅಲ್ಲಿ ಹೇಳ್ತಿದ್ದೆ ನಾನು, ಮಹಿಳಾ ಸಮುದಾಯ ಸಮಾಜವನ್ನು ಶಾಂತಿ ಇರಿಸೋದಕ್ಕೆ ಕಾರಣ ಆಗ್ತಕ್ಕಂಥ ಸಮುದಾಯ. ಈ ರೀತಿ ಸತ್ಸಂಗಗಳು ಓಣಿ ಓಣಿಯಲ್ಲಿ ನಡೆದರೆ ಆ ಎಲ್ಲ ಪ್ರದೇಶಗಳು ಸಹಿತ ಶಾಂತ ಆಗ್ತವೆ. ಆದರೆ ಏನಾಗ್ಯದ, ನಾವು ಈ ಆಧ್ಯಾತ್ಮ ಧಾರ್ಮಿಕ ಕ್ಷೇತ್ರ ಇದೊಂದು ಕಾರ್ಯಕ್ರಮ ಮಾಡೋದಕ್ಕಷ್ಟೇ ನಾವು ಸೀಮಿತಗೊಳಿಸ್ಕೊಳ್ತಾ ಇದ್ದೀವಿ. ಈಗೇನು ಅವ್ರು ಪ್ರವಚನದಾಗ ಏನು ಒಂದು ನಾಲ್ಕು ಚಲೋ ಮಾತು ಹೇಳಿರ್ತಾರಲ್ಲ, ಅವು ನಮ್ಮ ಬದುಕಿಗಾಗಿ ಅನ್ನೋದನ್ನು ಯಾರೂ ಗಮನಿಸ್ಕೊಂಡಿಲ್ಲ. ನಾವು ಇವರು ಪ್ರವಚನ ಹೋಗಲಿ, ಬಸವಣ್ಣವರು ಹೇಳಿರ್ತಕ್ಕಂಥ ನೀಡಿರ್ತಕ್ಕಂಥ ಸಂದೇಶವನ್ನು, ಬಸವಣ್ಣವರು ಕೊಟ್ಟಿರ್ತಕ್ಕಂಥ ಆ ದೊಡ್ಡ ಶ್ರೇಷ್ಠ ಪವಿತ್ರ ಸಾಹಿತ್ಯವನ್ನು ನಾವು ಭಾಷಣದ ವಸ್ತುವನ್ನಾಗಿ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಅವನ್ನ ಬದುಕಿನೊಳಗೆ ನಡೆಯೋದಕ್ಕೆ ಇವೆಲ್ಲ ಮಾರ್ಗದರ್ಶಿ ಅಂತ ನಾವು ತಿಳ್ಕೊಂಡಿಲ್ಲ. ಪೂಜ್ಯ ಸದ್ಗುರು ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳು ನನ್ನ ಜೊತೆಗೆ ಸಹಮತಿಸ್ತಾರೆ ಅಂತೇಳಿ ಭಾವಿಸ್ಕೊತೀನಿ ನಾನು. ಈ ಶರಣ ಸಾಹಿತ್ಯವನ್ನು, ಶರಣರ ವಚನಗಳನ್ನು, ಸ್ವಾಮಿಗಳ ಸಂದೇಶಗಳನ್ನು ನಾವು ಬದುಕಿಗೆ ಅಳವಡಿಸ್ಕೊಳ್ಳೋದಕ್ಕೆ ಏನು ಮಾಡಬೇಕು, ಹೆಂಗೆ ಮಾಡಬೇಕು. ಈಗೆಲ್ಲ ಈ ಕಾರ್ಪೊರೇಟ್ ವ್ಯವಸ್ಥೆ ಇರ್ತಕ್ಕಂಥ ದೊಡ್ಡ ದೊಡ್ಡ ಕಂಪ್ನಿ ಇರ್ತಾವೆ. ಆ ಕಂಪ್ನಿಯೊಳಗೆ ಅವ್ರು ಹೆಂಗೆ ಫಂಕ್ಷನ್ ಮಾಡ್ತಾರೆ, ಹೆಂಗೆ ಕಾರ್ಯಕ್ರಮ ನಡೆಸ್ತಾರೆ ಅಂದ್ರೆ, ಮೊದಲನೇ ಎರಡು ತಾಸು ಆ ಕಂಪ್ನಿ ಪಾಲಿಸಿ, ಕಂಪ್ನಿ ಆಬ್ಜೆಕ್ಟಿವ್, ಅದರ ಧ್ಯೇಯೋದ್ದೇಶ, ಅದರ ಗುರಿ, ಅದ್ರ ಬಗ್ಗೆ ಒಂದು ತಾಸು ಹೇಳ್ತಾರೆ. ಆಮೇಲೆ ಚಹಾ ಕೊಡ್ತಾರೆ. ಇವನ್ನ ಅನುಷ್ಠಾನ ಮಾಡೋದು ಹೆಂಗೆ ಅಂಥೇಳಿ ಅದ್ರ ಬಗ್ಗೆ ಎರಡು ತಾಸು ಚರ್ಚೆ ಮಾಡ್ತಾರೆ.
ನಾವು ನಮ್ಮ ಸಾಮಾಜಿಕ ಕಾರ್ಯಕ್ರಮಗಳೊಳಗೆ ಈಗ ಪ್ರವಚನ ಮಾಡಿದರು, ಇದ್ರೊಳಗೆ ಹತ್ತು ಪಾಯಿಂಟ್ ಇರ್ತಾವೆ. ಹತ್ತು ಕೋಡಿಕೊಪ್ಪದ ಅಜ್ಜ ನಮಗೆ ಸಂದೇಶ ಕೊಟ್ಟಿರ್ತಾನೆ. ಆ ಸಂದೇಶನ ಹೆಂಗೆ ಅನುಷ್ಠಾನ ಮಾಡೋನು, ಮಾಡ್ಕೊಳ್ಳೋನು, ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾವು ಚರ್ಚೆನೇ ಮಾಡೋದಿಲ್ಲ. ನೀವು ಅವ್ರು ಏನು ಹೇಳ್ತಾರೆ ಅದನ್ನು ಯಥಾವತ್ತಾಗಿ ತಗೊಂಡು ಹೋಗಿ ಮನ್ಯಾಗ ಅವನ್ನ ಅಲ್ಲೇ ಬಿಟ್ಬಿಡ್ತೇವೆ ನಾವು. ನನಗೊಂದು ಶಾಂಡಿಲಾಶ್ರಮದ ಚಂದ್ರಶೇಖರ ಸ್ವಾಮಿಗಳು ಹೇಳಿದ ನೆನಪೈತಿ. ಈ ಗಂಗಾ ಸ್ನಾನಕ್ಕೆ ಹೋಗ್ತೇವಲ್ಲ, ಗಂಗಾ ಸ್ನಾನಕ್ಕೆ ಹೋದಾಗ ಎದಕ್ಕೆ ಹೋಗ್ತೇವೆ ನಾವು? ಅಲ್ಲೆಲ್ಲ ನಾವು ಹೋಗಿ ಸ್ನಾನ ಮಾಡಿದ್ರೆ ಪಾಪದಿಂದ ಮುಕ್ತಿ ಆಗ್ತೀವಿ. ಗಂಗಾ ಸ್ನಾನ ಮಾಡಿದ್ವಿ ಅಂದ್ರೆ ಆ ಪಾಪ ಎಲ್ಲ ತೊಳ್ಕೊಂಡು ಹೋಗಿಬಿಡ್ತೈತಿ ಅಂತ ನಾವು ಭಾವಿಸ್ಕೊಂಡಿರ್ತೇವೆ. ಹಂಗೆ ಭಾವನೆ ಮಾಡಿಕೊಂಡು ಇವರೆಲ್ಲರೂ ಗಂಗಾ ಸ್ನಾನಕ್ಕೆ ಹೋಗಿರ್ತಾರೆ. ಆದರೆ ಇವರು ಮ್ಯಾಲಿದ್ದೇನು ಪಾಪ ಅದಾವಲ್ಲ, ಈ ಪಾಪ ಇವರು ಗಂಗಾ ನದಿಗೆ ಇಳಿಲಿಕ್ಕೂ ಕೂಡಲೇ ಹಾರಿ ಹಾರಿ ಅವು ಅಲ್ಲೆಲ್ಲ ಬಾಜು ಗಿಡ ಇರ್ತಾವಲ್ಲ, ಆ ಗಿಡದಾಗ ಹೋಗಿ ಕುಂತು ಬಿಡ್ತಾವಂತ. ನೀವು ಸ್ನಾನ ಮಾಡ್ತೀರಿ, ಸ್ನಾನ ಮಾಡೋ ಮುಂದೆ ಪವಿತ್ರ ಇರ್ತೀರಿ ನೀವು, ಆಮೇಲೆ ವಾಪಸ್ ಬರೋ ಮುಂದೆ ಅವು ಮತ್ತೆ ಗಿಡದಾಗಿಂದ ಹಾರಿ ಮತ್ತೆ ನಿಮ್ಮ ಮೈ ಮೇಲೆ ಬಂದು ಬೀಳ್ತಾವೆ. ಹಂಗೆ ನಾವು ಪ್ರವಚನ ಕೇಳೋ ಮುಂದೆ ಅಗದಿ ಪವಿತ್ರ ಆಗಿಬಿಡ್ತೀವಿ. ಸ್ವಾಮಿಗಳ ಆಶೀರ್ವಚನ ಕೇಳೋ ಮುಂದೆ ನಮ್ಮಲ್ಲಿ ಆ ತಿಳಿಯಾದ ಮನಸ್ಸು ಬಂದುಬಿಟ್ಟಿರ್ತದೆ. ಆದರೆ ಮತ್ತೆ ನಾವು ದಿನನಿತ್ಯಕ್ಕೆ ಹೋಗ್ಬಿಟ್ವಿ ಅಂದ್ರೆ ಮತ್ತೆ ಅವುಗಳನ್ನು ನೆನಪು ಹಾರಿಬಿಟ್ಟಿರ್ತೇವೆ ನಾವು. ಹಾಗೆ ಆಗದ ರೀತಿಯೊಳಗೆ ಆಧ್ಯಾತ್ಮಿಕ, ಸಾಮಾಜಿಕ, ಧಾರ್ಮಿಕ ಚಿಂತನೆಗಳು ನಡಿಬೇಕು. ಇದನ್ನು ಯಾಕೆ ಹೇಳ್ತೇನೆ ಅಂದರೆ, ಸಂತೋಷಿ ರಿಟೈರ್ ಆಗ್ಯಾರ ಈಗ. ಅವರೊಬ್ಬ ಸ್ವಾತಂತ್ರ್ಯ ಯೋಧರ, ರಾಷ್ಟ್ರಕ್ಕಾಗಿ ಸಾಧನೆ ಮಾಡಿರ್ತಕ್ಕಂಥ ಕುಟುಂಬದ ಹಿನ್ನೆಲೆಯಿಂದ ಬಂದಿರೋರು. ಈಗ ನೀವು ಅಧ್ಯಕ್ಷರಾಗಿರಿ, ಒಂದು ಭಾಷಣ ಮಾಡಿಸ್ರಿ ನೀವು, ಸ್ವಾಮಿಗಳ ಕಡೆಯಿಂದ ಆಶೀರ್ವಚನ ಮಾಡಿಸ್ರಿ. ಮುಂದೊಂದು ಎರಡು ತಾಸು ಬಿಟ್ಟು ಅದರ ಅನುಷ್ಠಾನ ಮಾಡೋದು ಹೆಂಗೆ, ಅದರ ಆಚರಣೆ ಮಾಡೋದು ಹೆಂಗೆ. ಈಗ ನಾವು ಹೇಳ್ತಿರ್ತೇವಲ್ಲ, ಬಸವಣ್ಣವ್ರ ವಚನ ಹೇಳ್ಕೊಂತ ಅವ್ರ ಫೋಟೋ ಇಟ್ಟು ಪೂಜೆ ಮಾಡಿ, ಇವನಾರವ ಇವನಾರವ ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಹೇಳ್ತೇವೆ. ಇದನ್ನು ಹೇಳಿದ ಮೇಲೆ ಇದನ್ನು ಕೇಳಿಸ್ಕೊಂಡಿರ್ತೀರಿ, ಬರೋಬ್ಬರಿ ಹೇಳ್ಯಾರ ನೋಡು ಬಸವಣ್ಣವರು ಅಂತ ಅನ್ಕೊಂತ ಹೋಗ್ತೀರಿ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಇವೆಲ್ಲ ನೆನಪು ಬಾಯ್ಪಾಠ ಹೇಳ್ತಿರ್ತೇವೆ ನಾವು. ಇವುಗಳ ಅನುಷ್ಠಾನ ಮಾಡೋದು ಹೆಂಗೆ? ಎಲ್ಲೋ ಒಂದು ಕಡೆ ಇದ್ರ ಬಗ್ಗೆ ಚರ್ಚೆ ಆಗ್ಬೇಕಲ್ಲ. ಈಗ ಇಲ್ಲಿವರೆಗೆ ಅದು ಮಠ ಇರಲಿ, ಆಶ್ರಮ ಇರಲಿ, ಗುಡಿ ಇರಲಿ, ಮತ್ತೊಂದಿರಲಿ, ಎಲ್ಲೂ ಆಚರಣೆ ಮಾಡೋದ್ರ ಬಗ್ಗೆ ಚಿಂತನೆ, ಚರ್ಚೆ, ಸಂವಾದ, ಏ ಇದನ್ನು ಮಾಡೋಕ್ಕಾಗೋದಿಲ್ಲ, ಇದನ್ನ ಹೆಂಗೆ ಮಾಡಕ್ಕೆ ಬರ್ತೀರಿ ಅಂಥೇಳಿ ನಮ್ಮ ಅನುಮಾನ, ಇವು ಯಾವೂ ನಡೆಯೋದಿಲ್ಲ, ಯಾವೂ ಚರ್ಚೆಗೆ ಬರೋದಿಲ್ಲ. ಇದು ಬರುವಂಗೆ ಆದರೆ ನಮ್ಮ ದೇಶದ ಆಧ್ಯಾತ್ಮಿಕ ವ್ಯವಸ್ಥೆ, ಸಾಮಾಜಿಕ ವ್ಯವಸ್ಥೆ ಸ್ವಲ್ಪ ಮಟ್ಟಿಗಾದರೂ ಬದಲಾವಣೆ ಆಗಬೇಕು. ಈಗ ನೋಡ್ತೇವಲ್ಲ ನಾವು, ಈಗ ಚಂದ್ರಾವಲಿಯವರು, ಬಸವರಾಜ ಕಡೆಮನಿಯವರು, ಬಳ್ಳಾರಿ ಮಾಸ್ತರು ಇವರೆಲ್ಲ ಕುಂತಾರೆ ಇಲ್ಲಿ. ನಾವು ಇವನಾರವ ಇವನಾರವ ಜನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಅಂತ ಅನ್ನುವಂತೇಳಿ ಅವ್ರಿಗೆ ಹೇಳಿದ್ರೆ, ಏ ಅವ್ರು ಲೆಫ್ಟ್ ರೀ, ನಾವು ರೈಟ್ ರೀ, ನಮಗೆ ಇಷ್ಟು ಪರ್ಸೆಂಟ್ ಬೇಕ್ರಿ, ನಮಗೆ ಇಷ್ಟು ಪರ್ಸೆಂಟ್ ಬೇಕ್ರಿ. ನಾವು ಅಲ್ಲಿ ವಿಧಾನಸೌಧದಾಗಿದ್ದವರು ತಲೆ ಕೆಟ್ಟು ಹೋಗ್ಬೇಕು ನಮ್ಗೆ. ಅವ್ರಿಗೆ ಯಾಕೆ ಅವ್ರಿಗೆ ಅಂದ್ರೆ ನಡೀತೈತಿ, ಈ ಹಸೂಟಿಗೆ ಅಂದ್ರೆ ನಡೆಯಂಗಿಲ್ಲ. ಹಸೂಟಿ ಏನು ಹೇಳ್ತಾರೆ, ಏ ಇದನ್ನ ನೀವು ಹಂಗೆ ಬರ್ಸ್ಬೇಡ್ರಿ, ಅದನ್ನ ಅದು ಹಿಂಗೆ ಬರ್ಸಿರಿ ನೀವು ನಾಳೆ ಅವ್ರು ಬಂದಾಗ. ಏ ಅವ್ರು ಬೇರೆ, ನಮ್ದು ಹಿಂಗೆ, ನೀವು ಹಿಂಗೆ ಬರ್ಸ್ಬೇಕು, ನಾವು ಹಿಂಗೆ ಬರ್ಸ್ಬೇಕು. ಈ ಜನಗಣತಿ ಪ್ರಾರಂಭ ಆಯ್ತು ಅಂದ್ರೆ ಬಸವಣ್ಣವ್ರ ಪುಸ್ತಕ ಎಲ್ಲರ ಒಂದು ಕಡೆ ನೀವು ಒಳಗಿಟ್ಟು ಕಿಲಿ ಹಾಕಿ ಮಂದಿ ನೋಡಬಾರ್ದು ಅಂತ ಅನ್ನುವಂಗೆ ಪರಿಸ್ಥಿತಿ ಸಮಾಜದೊಳಗೆ ನಿರ್ಮಾಣ ಆಗಬೇಕು. ಎಲ್ಲೋ ಒಂದು ಕಡೆ ಬದಲಾವಣೆ ಆಗಬೇಕು. ಬದಲಾವಣೆ ಸಣ್ಣ ಮಟ್ಟದಲ್ಲಿ ಪ್ರಾರಂಭ ಆಗುತ್ತೆ, ಚರ್ಚೆ ಸಣ್ಣ ಮಟ್ಟದಲ್ಲಿ ಪ್ರಾರಂಭ ಆಗುತ್ತೆ. ಅದು ಈ ಈಶ್ವರಿ ಈಶ್ವರ ಸಮುದಾಯ ಭವನದೊಳಗೆ ಪ್ರಾರಂಭ ಆಗಲಿ ಅಂತೇಳಿ ಹಾರೈಸಿ. ಭಾಳ ದೊಡ್ಡದಲ್ಲ ಸಾಕು. ಹಾಂ, ನಿಂದು ಒಪ್ಪಿಗೆ ಬೇಕು, ಬರೀ ಅಸೂಟಿ ಒಬ್ಬಂದು ಒಪ್ಪಿಗೆ ಒಟ್ಟಾರೆ ಶಾಂತವಾಗಿರ್ತಕ್ಕಂಥ ಭ್ರಾತೃತ್ವ ಭಾವನೆಯ ಸಮಾಧಾನದ ಸಮಾಜ ನಿರ್ಮಾಣ ಆಗಲಿ. ಆ ರೀತಿಯ ಸಮಾಜ ನಿರ್ಮಾಣ ಆಗೋದಕ್ಕೆ ಇಲ್ಲಿ ಏನೇನು ಭೌತಿಕ ಸೌಲಭ್ಯಗಳು ಬೇಕು ಅವನ್ನ ಸೃಷ್ಟಿ ಮಾಡಿಕೊಂಡಿರಿ. ತಮಗೆ ಎಲ್ಲ ರೀತಿಯಿಂದ ಒಳ್ಳೆಯದಾಗಲಿ ಅಂತ ಹಾರೈಸಿ ಪೂಜ್ಯ ಸ್ವಾಮೀಜಿಯವರು ನಮಸ್ಕರಿಸಿ ನನ್ನ ಮಾತು. ಚೆಕ್ ಕೊಟ್ಟಾರ ಇಪ್ಪತ್ತೈದು ಸಾವಿರ ರೂಪಾಯಿ ಚೆಕ್ಕು. ಈ ಚೆಕ್ಕನ್ನು ನಾನು ಆ ರುದ್ರಭೂಮಿಯ ವಿಶೇಷ ಸೇವೆಯಲ್ಲಿ ತೊಡಗಿರುವಂಥ ಅವರಿಗೆ ಕೊಡ್ತೇನೆ.
ಸಂತೋಷ್ ಸರ್ ಅವರು
ಸೈಡ್ ಸೈಡ್.
ಚಪ್ಪಾಳೆಯೊಂದಿಗೆ ಅವರಿಗೆ ಗೌರವಿಸೋಣ. ಗೌರವಿಸೋಣ.